ಇವತ್ತು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ ಭಾರತೀಯ ಜನತಾ ಪಾರ್ಟಿ. ಇವತ್ತು ಅರ್ಶಿನ ಕುಂಕುಮ ಅಂದ್ರೆ ಅದ್ರ ಹಿಂದುತ್ವ. ಆ ಹಿಂದುತ್ವ ಆಧಾರದ ಮೇಲೆ ಸಿದ್ದರಾಮಯ್ಯನವ್ರ ಮನೆಯವರಿಗೆ ಅವ್ರ ಅನ್ನ ಗಿಫ್ಟ್ ಕೊಟ್ಟಿರೋದು. ಮೂರುವರೆ ಎಕರೆ ಜಮೀನನ್ನ ಬಿಜೆಪಿ ಕಬಳಿಸಿ ಅವ್ರ ಜಮೀನನ್ನ ಕೊಳ್ಳೆ ಹೊಡೆದ. ಇವತ್ತು ಅವ್ರ ಮೇಲೆ ಕೇಸ್ ಹಾಕ್ತಂತದ್ದು ಇತಿಹಾಸ ಎಲ್ಲ ನೋಡಿಲ್ಲ ಅಂತ.
ಬಡವರಿಗೆ ಒಂದು ಅನ್ನ ಅಂತ ಕೊಟ್ಟಾನ, ಒಂದ್ ಎರಡ್ ಸಾವಿರ ಅಂತ ಕೊಟ್ಟಾನ. ಪ್ರತಿಯೊಂದು ಬಡವರಿಗೆ ಕೈ ಎತ್ತಿ ಕೈ ಹಿಡ್ಕೊಂಡು ಅನ್ನ ನೀಡ್ಯಾನ.
ರಕ್ತ ಕ್ರಾಂತಿ ಆದರೂ ಮಾಡಿ ಆ ಸಿದ್ದರಾಮಯ್ಯನ ಮೇಲೆ ಆಪಾದನೆಯನ್ನು ಹಿಂದೆ ತೆಗೆದುಕೊಳ್ಳುವ ಮಟ್ಟ ನಾವು ರಕ್ತ ಕ್ರಾಂತಿ ಆದರೂ ಮಾಡುತ್ತೇವೆ ಅಂತ ಇವತ್ತ ಪ್ರತಿಪಾದನೆ ಮೂಲಕ ಹೇಳುತ್ತೇನೆ.
ಸಿದ್ದರಾಮಯ್ಯ ಅವರ ಪರವಾಗದೇವ ಅನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಇಂಥ ನೀಚ ರಾಜಕಾರಣದ ವಿರುದ್ಧ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ
ಆದ್ರೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲದಂತ ಮಹಾನ್ ವ್ಯಕ್ತಿ ಅಂದ್ರೆ, ಇಡೀ ದೇಶದಾಗ ಇರುವಂತ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ ಅವರು.
ಪಂಚ ಗ್ಯಾರಂಟಿ ಯೋಜನೆಗಳನ್ನು ಮಾಡ್ಯಾರ, ಜನರಿಗೆ ಒಂದು ಒಳ್ಳೇದ್ ಮಾಡ್ಕೊಂತ ಬರಾಕತ್ತಾರ. ಅದಕ್ಕೆ ಸಹಿಸಲಾರದ ವಿರೋಧ ಪಕ್ಷದವರು ಅವರ ರಾಜಕೀಯನ ಉಳಿಸ್ಬೇಕನ್ನೋ ಉದ್ದೇಶ
ಕೆಲಸವನ್ನ ಮಾಡಕತ್ತಾರ. ರಾಜ್ಯಪಾಲರು ಈ ಕೆಲಸ ಮಾಡಬಾರ್ದು. ರಾಜ್ಯಪಾಲರು ನಿಷ್ಪಕ್ಷಪಾತವಾಗಿ ಇರ್ಬೇಕು ಅಂದ್ರೆ ಅವ ರಾಜ್ಯಪಾಲ.
ಅಂತವ್ರು ಈಗೂ ಕೂಡ ಯಾವುದೇ ರೀತಿ ಕಪ್ಪು ಚುಕ್ಕಿಲ್ಲಂಗ ಆಡಳಿತ ನೀಡಾಕತ್ತಾರ. ಕೊಟ್ಟಂತ ಭರವಸೆಗಳನ್ನ ಜನರಿಗೆ ಈಡೇರಿಸಿದಾರ. ಅದನ್ನ ಬಿಜೆಪಿಯವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ರಾಜ್ಯಪಾಲರ ನಡೆ ವಿರೋಧಿಸಿ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮುಂಡ ಹಗರಣವನ್ನು ಸಿದ್ದರಾಮಯ್ಯ ಹೇರುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಕುತಂತ್ರ ರಾಜಕಾರಣವನ್ನು ಖಂಡಿಸಿ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯು ಕಲಾಭವನದಿಂದ ಜುಬ್ಲಿ ಸರ್ಕಲ್, ಕೋರ್ಟ್ ಸರ್ಕಲ್ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಬನ್ನಿ, ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಜನರನ್ನ ಮಾತನಾಡಿಸೋಣ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯ ಕಂಡ ಅಪರೂಪ ಮುಖ್ಯಮಂತ್ರಿಗಳು. ಇವತ್ತ ಎಲ್ಲಾ ಸರ್ಕಾರಗಳಲ್ಲಿ ಹಗರಣಗಳದಾವ, ಆದ್ರ ಸನ್ಮಾನ್ಯ ಸಿದ್ದರಾಮಯ್ಯರ ಮೇಲೆ ಒಂದು ಹಗರಣ ಇಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡ ಇವ್ರಿಗೆ ಏನೈತಲ್ಲ, ಯಾವ್ದೋ ಒಂದು ಮೋಡ ಹಗರಣದಾಗ ಅದಾರ ಅಂತ ಹೇಳಿ ಕೆಲಸ ಈ ರಾಜ್ಯಪಾಲರು ಏನೈತಲ್ಲ ಈ ಪ್ರಾಸಿಕ್ಯೂಷನ್ ಮಾಡಿ ಇದನ್ನ ಅಸ್ಥಿರತೆ ಮಾಡಾಕ, ಸರ್ಕಾರನ ಅಸ್ಥಿರತೆ ಮಾಡಾಕ ಇವತ್ತ ಬಿಜೆಪಿ ಅವರು ಮತ್ತು ಜೆಡಿಎಸ್ ನವರ ಕುತಂತ್ರ ಇದೆ. ಅದಕ್ಕ ಯಾವುದೇ ಬಂದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಎದುರಿಸುವಂತ ಶಕ್ತಿ ಐತಿ. ಇಡೀ ರಾಜ್ಯದ ಜನ ಅವ್ರ ಪರವಾಗಿ ಐತಿ. ಇವತ್ತು ಏನೇ ಬಂದ್ರು ನಾವು ಧಾರವಾಡ ಜಿಲ್ಲೆಯಿಂದ ಸಿದ್ದರಾಮಯ್ಯ ಅವರ ಪರವಾಗಿದ್ದೇವೆ ಅನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ರಾಜ್ಯಪಾಲರ ಒಂದು ನಡೆಯನ್ನ ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷರ ನಿರ್ದೇಶನದ ಮೇರೆಗೆ ಇವತ್ತು ನಾವು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಈ ಒಂದು ಜಿಲ್ಲೆಯಾದ್ಯಂತ ಎಲ್ಲರನ್ನು ಕರೆದು ಇವತ್ತು ಡಿ ಸಿ ಅವರ ಮುಖಾಂತರ ಒಂದು ಮನವಿ ಪತ್ರವನ್ನ ನೀಡಲು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದು ಒಂದು ಘೋರ ಅನ್ಯಾಯ. ಯಾಕೆಂತಂದ್ರೆ ನಲವತ್ತು ವರ್ಷಗಳ ಇತಿಹಾಸದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತವನ್ನು ನಡೆಸಿಕೊಂಡು ಬಂದದ್ದನ್ನ ಬಿಜೆಪಿ ಅವರು ಹಾಗೂ ಜೆ ಡಿ ಎಸ್ನವರು ಸಹಕರಿಸದ ಅವರಿಗೆ ಹೊಟ್ಟೆ ಕಿಚ್ಚಾಗಿ ಈ ಒಂದು ಆ ಸಿದ್ದರಾಮಯ್ಯನವ್ರಗ ಆ ಅವರಿಗೆ ಮಸೆ ಬೆಳೆಯುವಂತ ಕೆಲಸವನ್ನು ಮಾಡಬೇಕು, ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ತರಬೇಕನ್ನುವಂತ ದೃಷ್ಟಿಕೋನವನ್ನು ಇಟ್ಟುಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಇಂಥ ನೀಚ ರಾಜಕಾರಣದ ವಿರುದ್ಧ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸನ್ಮಾನ್ಯ ಕೋನ್ ರೆಡ್ಡಿ ಅವರು ಇರ್ಬೋದು, ಪ್ರಸಾದ್ ಅಬ್ಬಯ್ಯ ಅವರು ಇರ್ಬೋದು, ವಿನಯ್ ಕುಲಕರ್ಣಿ ಅವರು ಇರ್ಬೋದು ಹಾಗೂ ಎರಡು ಜಿಲ್ಲಾ ಅಧ್ಯಕ್ಷರ ಒಂದು ಸಮಕ್ಷಮದಲ್ಲಿ ಇವತ್ತು ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಧಾರವಾಡ ಜಿಲ್ಲೆಯಿಂದ ಇವತ್ತು ಸಾಕಷ್ಟು ಜನ, ಒಂದು ಕನಿಷ್ಠ ಪಕ್ಷ ಒಂದು ಐದರಿಂದ ಹತ್ತು ಸಾವಿರ ಜನ ಸೇರಿಕೊಂಡು ಇವತ್ತು ಈ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅಳ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸುರೇಶ್ ಗೌಡ ಕರಿಗೌಡರು.
ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಲಾಡ್ ಸಾಹೇಬರ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಏನು ಬಿ ಜೆ ಪಿ ಸರ್ಕಾರದವರು ರಾಜ್ಯಪಾಲರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಟ್ಟು ಇವತ್ತು ಏನು ರಾಜಭವನವನ್ನು ಬಿ ಜೆ ಪಿ ಮಯ ಮಾಡ್ಕೊಂಡಿದ್ದಾರೆ ಮತ್ತು ರಾಜ್ಯಪಾಲರು ಬಿ ಜೆ ಪಿಯ ಕೈಗೊಂಬೆ ಆಗಿರೋದು ಆಗಿ ಇವತ್ತು ಕಾಂಗ್ರೆಸ್ ಐ ಸರ್ಕಾರಕ್ಕೆ ಇನ್ನಿಲ್ಲದ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಕೇಸ್ ಇವತ್ತು ಕುಮಾರಸ್ವಾಮಿ ಕೇಸ್ ಇವೆ, ನಿರಾಣಿ ಕೇಸ್ ಇದೆ, ಆಮೇಲೆ ಶಶಿಕಲಾ ಜೊಲ್ಲೆ ಕೇಸ್ ಇವೆ.
ದಯವಿಟ್ಟು ಕಾರ್ಯಕ್ರಮ ಉದ್ದೇಶಿಸಿ ಯಾರು ಮಾತನಾಡಿದ್ರೆ ದಯವಿಟ್ಟು ದಯವಿಟ್ಟು
ಇವು ಕೂಡ
ನನ್ನ ಹೆಸರು ಶಿವಲಿಂಗ್ ಮರಿಯವರ್ ಅಂತೇಳಿ, ನಾನು ಅಳ್ನಾವರ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದೀನಿ.
ಕೊಡೋದು ಬಿಟ್ಟು ಅವ್ರು ಕೇವಲ ಸಿದ್ದರಾಮಯ್ಯ ಬಗ್ಗೆ ಮಾತ್ರ ತರಿ ತ್ವರಿತಗತಿಯಿಂದ ಈ ಕೇಸನ್ನ ಏನು ಕೊಟ್ಟಿದಾರ, ಅದು ಖಂಡನೀಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇವೆ.
ಇವತ್ತೇನು ನಾವು ಆಲ್ರೆಡಿ ಸಾಕಷ್ಟು ನಮ್ಮೆಲ್ಲ ಹಿರಿಯರು ಮಾತಾಡಿದಾರ ನೋಡಿ. ಇವತ್ತೊಂದು ಕೆಟ್ಟಂತ ರಾಜಕಾರಣಿಗಳನ್ನ ಜನಪ್ರತಿನಿಧಿಗಳು ಪ್ರಜಾಪ್ರಭುತ್ವ ಒಳಗೆ ನಾವು ಪ್ರಜಾಪ್ರಭುತ್ವ ಒಳಗ ಅಧಿಕಾರ ದುರುಪಯೋಗವನ್ನು ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ಮತ್ತು ಕಡೆ ಬಡವರು ಸಹಿತ ಸರ್ಕಾರಿ ಸವಲತ್ತುಗಳನ್ನ ಯಾರಾದ್ರೂ ದೇಶದಲ್ಲಿ ಅಂತಂದ್ರ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು.
ಯಾಕಂದ್ರೆ ಗೊತ್ತಿದೆ, ಈಗ ಇದೇ ರೀತಿ ಅವ್ರು ಮಾಡ್ಕೊಂಡ್ರೆ ನಾವು ಇನ್ನು ಪ್ರತಿ ದಿವಸ ಈ ಚಳುವಳಿಯನ್ನ ನಾವು ಮಾಡ್ಕೊಂತ ಹೋಗ್ಬೇಕಾಕತ್ತ. ಅದಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರದ ಮೇಲೆ ಏನಿವರು ಗದಾಪ್ರಹಾರವನ್ನು ಮಾಡ್ತಾ ಇದ್ದಾರ ಬಿಜೆಪಿ ಅವರು, ಅದನ್ನ ತಕ್ಷಣ ನಿಲ್ಲಿಸಿ ನ್ಯಾಯಸಮ್ಮತವಾಗಿ ಎಲ್ಲರಿಗೂ ಈ ರಾಜ್ಯವನ್ನು ಆಳ್ಲಿಕ್ಕೆ ಪ್ರಯ ಅವರು ಅವಕಾಶ ಕೊಡ್ಬೇಕಂತ ತಿಳ್ಕೊಂಡು ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಸ್ವಲ್ಪ ದಯವಿಟ್ಟು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ
ಪ್ರತಿಭಟನೆ ಯಾಕೆ ಮಾಡತ್ತೀರಿ, ಯಾವ ಉದ್ದೇಶಕ್ಕಾಗಿ ಮಾಡತ್ತೀರಿ?
ಆ, ಇವತ್ತು ಏನು ಕರ್ನಾಟಕದ ರಾಜ್ಯಪಾಲರು ಒಬ್ಬ ಪ್ರಾಮಾಣಿಕ ಮತ್ತು ಆ, ನಿಷ್ಠುರವಾದಿ, ಸಮಾಜವಾದಿ, ಬಡವರ ಪರವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ.
ದಯಮಾಡಿ ಇಲ್ಲಿ ಬಿಸಿ ಆತಿಥ್ಯ ಮನವಿ ಕೊಡುವಂತ ಎಲ್ಲ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಪೌಂಡಿನ ಹೊರಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕಾಂಪೌಂಡ್ ಹೊರಗೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊತಾರೆ.
ಸೊ ಇವರನ್ನ ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರವನ್ನು ಅಭ್ಯರ್ಥನೆ ಮಾಡಬೇಕು, ಒಂದು ಅರಾಜಕತೆ ಸೃಷ್ಟಿ ಮಾಡ್ಬೇಕು, ಅದ್ರನ್ನ ಲಾಭ ಪಡಿಬೇಕಂದ್ರೆ ಕೇಂದ್ರದ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವ್ರು ಏನ್ ಪ್ಲಾನ್ ಮಾಡಿದ್ದಾರೆ, ರಾಜ್ಯಪಾಲರ ಮುಖಾಂತರ ಅದನ್ನ ಇವತ್ತೇನ ದಾಳವನ್ನು ಉರುಳಿಸಿದಾರಲ್ಲ, ಅದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು.
ದಯವಿಟ್ಟು ಎಲ್ಲರೂ ಹೊರಗೆ ಹೊರಗೆ ಬಂದ್ರೆ ನಮ್ಗೆ ವ್ಯವಸ್ಥೆ ಅನುಕೂಲ ಆಗ್ತದೆ. ಎಲ್ಲರೂ ದಯಮಾಡಿ ಅಲ್ಲಿ ವಾಹನ ಸಹಿತ ಸಂಚಾರ ತೊಂದರೆ ಆಗ್ತದೆ. ಎಲ್ಲರೂ ಅಲ್ಲೇ ನಿಂತ್ಕೊಳ್ಳೋದು ಮಾಡುವಂತ ಕಾರ್ಯಕ್ರಮ ತೊಂದರೆ ಮಾಡಬೇಡ್ರಿ. ನಮ್ಮಲ್ಲಿ ವ್ಯವಸ್ಥೆಯ ಪಾತ್ರ ಇದ್ರು ನಾವು ವ್ಯವಸ್ಥಿತವಾಗಿ ಜಾಗ ಒಂದು ಒಳ್ಳೆಯ ಹೆಸರಿನಿಂದ ನಾವು ಹೋಗ್ಬೇಕಾಗ್ತದೆ.
ಬಹುಶಃ ಇದರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರು ಅಪಮಾನಕ್ಕೀಡಾಗ್ತಾರೆ.
ದಯಮಾಡಿ ಎಲ್ಲರೂ ಹೊರಬರ್ರಿ, ಹೊರಬರ್ರಿ. ಇಲ್ಲಿಂದ ವ್ಯವಸ್ಥಿತವಾಗಿ ಹೋಗುವಂತ ಕೆಲಸ ನಾವು ನೀವೆಲ್ಲರೂ ಕೂಡಿ ಮಾಡೋಣ.
ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯನವರು ಜಮೀನನ್ನ ಕಳ್ಕೊಂಡಿದ್ದಾರೆ, ಅವ್ರದೇ ಜಮೀನು ಹೋಗಿದೆ ಇವತ್ತು.
ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ
ಅವ್ರ ಜಮೀನನ್ನ ಬಿಜೆಪಿ ಅವರು ಕಬಳಿಸ್ಯಾರ. ಇವತ್ತು ನಮ್ಮ ಲೋಕಾಯುಕ್ತ ಹೆಗಡೆ ಅವರು ಸ್ಟೇಟ್ಮೆಂಟ್ ನೋಡ್ರಿ ನೀವೆಲ್ಲ, ನಮ್ ಸಂತೋಷ್ ಹೆಗಡೆ ಅವ್ರು ಏನೇ ಹೇಳಿದ್ರಂದ್ರೆ, ಇವತ್ತು ಜನಾರ್ದನ್ ರೆಡ್ಡಿ, ಯಡಿಯೂರಪ್ಪ ಎಲ್ಲರೂ ಕೂಡ ಗಣಿಗಾರಿಕೆಯಲ್ಲಿ ದುಡ್ಡು ಹೊಡೆದು ಜೈಲಿಗೆ ಹೋಗದವ್ರೆ.
ಪ್ರಚಂಡ ಬಹುಮತದಿಂದ ಸಮಸ್ತ ಕರ್ನಾಟಕದ ಜನತೆಯ ಆಶೀರ್ವಾದದಿಂದ ಬಂದಂತ ಒಂದು ಸರ್ಕಾರ ಆಗಿರುತ್ತೆ. ಈ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಕೊರೋನಾದಿಂದ ಸಮಸ್ಯೆ
ಆದ್ರೆ ಸಿದ್ದರಾಮಯ್ಯನವರು ಇವತ್ತು ಅವರ ಮೂರುವರೆ ಎಕರೆ ಜಮೀನ್, ಏನ್ ಇವತ್ತು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ ಭಾರತೀಯ ಜನತಾ ಪಾರ್ಟಿ. ಇವತ್ತು ಅರ್ಶಿನ ಕುಂಕುಮ ಅಂದ್ರೆ ಅದ್ರ ಹಿಂದುತ್ವ. ಆ ಹಿಂದುತ್ವ ಆಧಾರದ ಮೇಲೆ ಸಿದ್ದರಾಮಯ್ಯನವ್ರ ಮನೆಯವರಿಗೆ ಅವ್ರ ಅಣ್ಣ ಗಿಫ್ಟ್ ಕೊಟ್ಟಿರೋದು. ಮೂರುವರೆ ಎಕರೆ ಜಮೀನನ್ನ ಬಿಜೆಪಿ ಕಬಳಿಸಿ ಅವ್ರ ಜಮೀನನ್ನ ಕೊಳ್ಳೆ ಹೊಡೆದ. ಇವತ್ತು ಅವ್ರ ಮೇಲೆ ಕೇಸ್ ಹಾಕ್ತಂತದ್ದು ಇತಿಹಾಸದಲ್ಲಿ ನಾನು ನೋಡಿಲ್ಲ ಅಂತ ಇವ್ರು ಯಾರು ಹೆಗಡೆ ಅವ್ರು ಹೇಳ್ಯಾರ. ಹಿಂಗಾಗಿ ಇದರಲ್ಲಿ ರಾಜ್ಯಪಾಲರು ಫೇಲ್ಯೂರ್ ಆಗ್ತಾರ. ತಕ್ಷಣ ರಾಷ್ಟ್ರಪತಿಗಳು ರಾಜ್ಯಪಾಲರು ವಾಪಸ್ ಕರ್ಕೊಳ್ಬೇಕ. ಅವ್ರ ಮೇಲೆ ಏನೇನು ಇವತ್ತು ನೋಟಿಫಿಕೇಶನ್ ಜಾರಿಗೆ ಮಾಡಿದಾರ ಅದನ್ನ ವಾಪಸ್ ತೆಗೆದುಕೊಳ್ಬೇಕ. ಅಲ್ಲಿವರೆಗೂ ಕೂಡ ಕಾಂಗ್ರೆಸ್ ಪಾರ್ಟಿಯಿಂದ ಹೋರಾಟ ನಿರಂತರವಾಗಿ ನಡೀತಿತ್ತು ರಾಜ್ಯದಲ್ಲಿ.
ಸಾಹೇಬ್ರಿಗೆ ಅನ್ಯಾಯ ಆಗೈತಿ. ಒಂದು ನೂರ ಮೂವತ್ತ ನಾಲ್ಕು ಸೀಟ್ ಗೆದ್ದ ಇವತ್ತ ಒಬ್ಬ ರಾಜ್ಯಪಾಲ ಒಬ್ಬ ಬಿಜೆಪಿ ಕೈಚೀಲಾಗ್ಯಾನವ. ಅವನ್ನ ವಜಾ ಮಾಡಿ ನಮ್ಮ ಕರ್ನಾಟಕದಿಂದ ಒದ್ದು ಓಡಿಸ್ಬೇಕ. ಇದ ನಮ್ಮ ಬೇಡಿಕೆ. ಸಿದ್ದರಾಮಯ್ಯಗೆ ನಮ್ಗೆ ಎಲ್ಲಾ ಅನುಕೂಲ ಮಾಡಿಕೊಟ್ಟನವ. ಬಡವರಿಗೆ ಒಂದ್ ಹಣ್ಣು ಅಂತ ಕೊಟ್ಟನ, ಒಂದ್ ಎರಡ್ ಸಾವಿರ ಅಂತ ಕೊಟ್ಟನ. ಪ್ರತಿಯೊಂದು ಬಡವರಿಗೆ ಕೈ ಎತ್ತಿ ಕೈ ಹಿಡ್ಕೊಂಡು ಅನ್ನ ನೀಡ್ಯಾನ. ಅವನ್ನ ಅವನಿಗೆ ಏನೇನೆ ಅವನ್ ಏನ್ ಮಾಡಿ ಖಂಡಿಸಿದ್ರಿ ಇವ್ರು? ಎದ್ರ ಸಂಬಂಧ ಅವನ್ನ ಅಮಾನತ್ ಮಾಡ ಮಾಡ್ಬೇಕಂತೇಳಿ ಇವ್ರು ವಿಚಾರ ಮಾಡ್ಯಾರ. ಬಂದೇವಿ.
ಮಾನ್ಯ ರಾಜ್ಯಪಾಲರು ಅನವಶ್ಯಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲೆ ಪ್ರಾಸಿಕ್ಯೂಷನ್ಗೆ ಮನವಿ ಕೊಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ, ಅದರ ವಿರುದ್ಧವಾಗಿ ನಾವು ಇದರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ಸಿದ್ದರಾಮಯ್ಯವರು ಐದು ವರ್ಷ ಮುಖ್ಯಮಂತ್ರಿ ಆದಾಗ ಯಾವುದೇ ರೀತಿ ಒಂದು ಕಪ್ಪು ಚುಕ್ಕಿಲ್ದಂಗ ಆಡಳಿತ ನೀಡಿದಾರ. ಅಂತವ್ರು ಈಗೂ ಕೂಡ ಯಾವುದೇ ರೀತಿ ಕಪ್ಪು ಚುಕ್ಕಿಲ್ದಂಗ ಆಡಳಿತ ನೀಡಾಕತ್ತಾರ. ಕೊಟ್ಟಂತ ಭರವಸೆಗಳನ್ನ ಜನರಿಗೆ ಈಡೇರಿಸಿದಾರ. ಅದನ್ನ ಬಿಜೆಪಿಯವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇಂಥ ಯೋಜನೆಗಳಿಂದ ನಾಳೆ ನಮ್ಗೆ ಮೈನಸ್ ಆಗತ್ತೆ, ನಾವು ವೋಟ್ ಬ್ಯಾಂಕ್ ಅನ್ನು ಕಳ್ಕೊಳ್ತಾ ಇದ್ದೇವೆ ಅಂತೇಳಿ ಅಂದ ಕಳವಳ ಉಂಟಾಗ್ತಾ ಇದೆ ಬಿಜೆಪಿಯವರಿಗೆ. ಆದ್ರಿಂದ ಬಿ ರಾಜ್ಯಪಾಲ ತಮ್ಮ ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರ ಅವ್ರದೇ ಇರೋದ್ರಿಂದ ತಮ್ಮ ರಾಜ್ಯಪಾಲ ಕೈ ಕೈಗೊಂಬೆ ಮೂಲಕ ಈ ರೀತಿ ಆಟ ಆಡ್ಸಾಕತ್ತಾರ ಅಂತ ಈ ಸಂದರ್ಭ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾರ
ಕಾಂಗ್ರೆಸ್ನವರು ಅನ್ನೋದಕ್ಕಿಂತ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಏನು ಮುಖ್ಯಮಂತ್ರಿ ಅದಾರ, ಈ ರಾಜ್ಯದ ಏನು ಬಡವರ ಪರ ಮುಖ್ಯಮಂತ್ರಿಗಳದಾರ, ಇಷ್ಟೆಲ್ಲ ಭಾಗ್ಯದ ಸರ್ದಾರ್ ಅದಾರ. ಇವತ್ತ ಕೇಂದ್ರದ ಬಿಜೆಪಿ ಸರ್ಕಾರ ರಾಜ್ಯಪಾಲರನ್ನ ಮುಂದೆ ಬಿಟ್ಟು ಷಡ್ಯಂತ್ರ ಮಾಡಿ ಪ್ರಾಸಿಕ್ಯೂಷನ್ಗೆ ಏನೋ ಒಂದು ಆದೇಶ ಕೊಟ್ಟರ, ಇದನ್ನ ನಾವು ಸಹಿಸಲಾರದ ಗ್ರಾಮಾಂತರ ಭಾಗದಿಂದ ಜನರು ಬಂದೀವಿ. ಬಿಜೆಪಿ ಮತ್ತು ರಾಜ್ಯಪಾಲರ ವಿರುದ್ಧ ನಮ್ಮ ಪ್ರತಿಭಟನೆ, ಅವರ ನಿಲುವುಗಳ ವಿರುದ್ಧ ನಮ್ಮ ಪ್ರತಿಭಟನೆ. ಸಿದ್ದರಾಮಯ್ಯ ಅವರ ಏನು ಸ್ವಚ್ಛ ರಾಜಕಾರಣ ಐತಿ ಅದು ಮುಂದುವರಿತೈತಿ ಅನ್ನೋ ಒಂದು ಭಾವನೆಯಿಂದ ನಾವು ಪ್ರತಿಭಟನೆ ಮಾಡಕ್ ಬಂದೀವಿ. ನನ್ನ ಹೆಸರು ರಾಮನಗೌಡ ಅಂತ, ನಾವು ಕಲಘಟಗಿ ಅವರು.
ಮತ್ತು ಧಾರವಾಡ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಗುರು ಹಿರಿಯರು, ಜಿಲ್ಲೆಯ ಎಲ್ಲ ಶಾಸಕರು ಕೂಡಿ ರಾಜ್ಯಪಾಲರ ನಡೆಯನ್ನ ಖಂಡಿಸುವ ಸಲುವಾಗಿ ನಾವೆಲ್ಲ ಬಂದಿದ್ದೇವೆ. ಸಿದ್ದರಾಮಯ್ಯನವರು ಬಹಳ ವರ್ಷಗಳಿಂದ, ಅತಿ ಬಹಳ ವರ್ಷಗಳಿಂದ ರಾಜ್ಯದ ನಡೆ ನುಡಿಯನ್ನು ನೋಡಿದ್ರ ಬಡವರ ಬಂಧು, ಅಂತವ್ರ ಮೇಲೆ ಒಂದು ಕೇಸ್ ಹಾಕೋ ಮೂಲಕ ಅವರಿಗೆ ತೊಂದರೆ ಕೊಡುವಂತ ರಾಜ್ಯಪಾಲರನ್ನ ನಾವೆಲ್ಲ ಖಂಡಿಸುವ ಸಲುವಾಗಿ ಇಲ್ಲೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂದಿದ್ದೇವೆ. ಅವರು ಸಿದ್ದರಾಮಯ್ಯನವರು ಇದರಿಂದ ಗೆಲ್ಲೋ ಆಸೆ ತಕ್ಕ ನಾವೆಲ್ಲ ಹೋರಾಟ ಮುಂದುವರ್ತೀವಿ ಅಂತೇಳಿ ನಾ ಹೇಳ್ತೀನಿ.
ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿಯವರು ರಾಜಕೀಯ ಮಾಡಿ ಅವರು ತೇಜೋವಧೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲದಂತ ಮಹಾನ್ ವ್ಯಕ್ತಿ ಅಂದ್ರೆ, ಇಡೀ ದೇಶದಾಗಿ ಇರುವಂತ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ ಅವರು. ಅಂತವರಿಗೆ ಮಸಿ ಬಳಿಯಲು ಬಿಜೆಪಿಯವರು ರಾಜಭವನವನ್ನ ತಮ್ಮ ಕೇಂದ್ರವನ್ನಾಗಿ ಮಾಡಿಕೊಂಡು ರಾಜ್ಯಪಾಲರಿಂದ ಈ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಮಾಡಿದ್ರಿಂದ ಅವರಿಗೆ ಕಪ್ಪು ಪೈಸೆ ಬೆಳಿಬೇಕು, ಅವರನ್ನು ರಾಜೀನಾಮೆ ಕೊಡಿಸ್ಬೇಕು, ಈ ಉದ್ದೇಶದಿಂದ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಅವರ ವಿರುದ್ಧ ನಾವು ಹೋರಾಟ ಮಾಡಲು ನಮ್ಮ ಸಚಿವರಾದಂತ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತ ಅಂತ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಇವತ್ತು ಡಿ ಸಿ ಆಫೀಸ್ಗೆ ಹೋಗಿ ಮನವಿ ಪತ್ರವನ್ನು ಅರ್ಪಿಸುತ್ತೇವೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಡಳಿತದೊಳಗೆ ಕರ್ನಾಟಕ ಸರ್ಕಾರದೊಳಗೆ ಆಡಳಿತ ಚೆನ್ನಾಗಿ ನಡೆದಿದ್ದನ್ನು ಸಹಿಸಿಕೊಳ್ಳಲಾಗದ ಬಿಜೆಪಿಯವರು ಇಲ್ಲದ ಸಲ ಆರೋಪಗಳನ್ನು ಮಾಡುತ್ತಾ ಕಾಂಗ್ರೆಸ್ ಸರ್ಕಾರನ ತೋರಿಸಬೇಕನ್ನೋ ದುರುದ್ದೇಶದಿಂದ, ಸರ್ಕಾರ ಕೆಡವು ಕೆಟ್ಟ ವಿಚಾರದಿಂದ ಅವರು ಈ ರೀತಿ ನಡೆಸ್ಯಾರ. ಅದಕ್ಕೆ ಸಿದ್ದರಾಮಯ್ಯನವರ ಆಡಳಿತ ಒಳ್ಳೆ ರೀತಿಯಿಂದ ಕೊಟ್ಟಾರ, ಪಂಚ ಗ್ಯಾರಂಟಿ ಯೋಜನೆಗಳನ್ನು ಮಾಡ್ಯಾರ, ಜನರಿಗೆ ಒಂದು ಒಳ್ಳೇದ್ ಮಾಡ್ಕೊಂತ ಬರಾಕತ್ತಾರ. ಅದಕ್ಕೆ ಸಹಿಸಲಾರದ ವಿರೋಧ ಪಕ್ಷದವರು ಅವರ ರಾಜಕೀಯನ ಉಳಿಸ್ಬೇಕನ್ನೋ ಉದ್ದೇಶ ದುರುದ್ದೇಶದಿಂದ ಕೆಟ್ಟ ವಿಚಾರ ಮಾಡಾಕತ್ತಾರ. ಇದು ಆಗ ಕೊಡಬಾರದು ಅನ್ನೋ ಉದ್ದೇಶದಿಂದ ಕಲಘಟಗಿ ತಾಲೂಕು, ಧಾರವಾಡ ತಾಲೂಕು ಎಲ್ಲ ಜನಾಂಗದವರು ಕೂಡಿಕೊಂಡು ಡಿ ಸಿ ಅವರಿಗೊಂದು ನಾವು ಮನವಿ ಕೊಡ್ಬೇಕಂತ ಹೇಳಿ ಅಂತ ಇಲ್ಲಿ ಕಲಾಭವನದ ಹತ್ರ ಎಲ್ಲ ಜನರು ಕೂಡಿಕೊಂಡು ಮನವಿ ಕೊಡ್ಲಿಕ್ಕೆ ಸಿದ್ಧರಾಗಿ ನಿಂತೇವೆ. ಸಂತೋಷ್ ಲಾಡ್ ಸಾಹೇಬರು ಕಲಘಟಗಿ ತಾಲೂಕಿನಿಂದ ಆಚೆ ಬಂದಾರ ಅಂದ್ರು ಸಹಿತ ಅವರು ಒಳ್ಳೆ ರೀತಿಯ ಕೆಲಸ ಮಾಡೋರಾಗ್ಯಾರ. ಮುಖ್ಯಮಂತ್ರಿ ಬಲಗೈಯಾಗಿ ಎಲ್ಲ ಸದಸ್ಯರು ನಿಂತು ಜನರ ಏಳಿಗೆಗೆ ಇನ್ನೂ ಶ್ರಮಿಸುವ ಸಿದ್ದರಾಮಯ್ಯನವರಿಗೆ ಜಯವಾಗ್ಲಿ ಅಂತ ನಾವು ಜನರಲ್ಲಿ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರಿನ ಮತ್ತು ಕಾಂಗ್ರೆಸ್ ಪಕ್ಷವನ್ನ ಹತ್ತಿಕ್ಕಬೇಕನ್ನುವಂತ ದುರುದ್ದೇಶದಿಂದ ಈ ಬಿಜೆಪಿ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ನಾಯಕರು ಈ ಕುತಂತ್ರದ ಈ ರಾಜಕಾರಣವನ್ನ ಮಾಡ ಮಾಡಕತ್ತಾರ. ಈ ಕುತಂತ್ರ ರಾಜಕಾರಣವನ್ನ ರಾಜ್ಯಪಾಲರನ್ನ ಬಳಸಿಕೊಂಡು ಈ ಕೆಲಸವನ್ನ ಮಾಡಕತ್ತಾರ. ರಾಜ್ಯಪಾಲರು ಈ ಕೆಲಸ ಮಾಡಬಾರ್ದು. ರಾಜ್ಯಪಾಲರು ನಿಷ್ಪಕ್ಷಪಾತವಾಗಿ ಇರ್ಬೇಕು. ಅಂದ್ರೆ ಅವ ರಾಜ್ಯಪಾಲ ಈ ಮಾಡುವಂತದಲ್ಲ ಅಂದ್ರೆ ಬಿಜೆಪಿ ಏಜೆಂಟ್ ರಂಗ ಈ ಕೆಲಸ ಮಾಡಕತ್ತಾರಲ್ಲ, ಇದನ್ನ ಅವರು ಮಾಡಬಾರ್ದು. ಇದು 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 ಇಷ್ಟ ಹೋರಾಟ ನಿಲ್ಲಂಗಿಲ್ಲ, ದೇಶವ್ಯಾಪ್ತಿ ಹೋರಾಟ ಆಗಾಕತೈತಿ. ಮತ್ತ ಸಿದ್ದರಾಮಯ್ಯನವರು ಯಾವಾಗಿರ್ಲು ನಿಷ್ಕಳಂಕ ಮತ್ತವರು ಅತಿ ಸ್ವಚ್ಛ ಆಡಳಿತ ಮಾಡ್ಕೊಂತ ಬಂದಂತ ಹಿರಿಯ ರಾಜಕಾರಣಿಗಳು. ಅವ್ರಿಗೆ ಏನಾಗಂಗಿಲ್ಲ. ಅವ್ರ ಹಿಂದಿಂತ ಜನ ಸಾಗರ ಐತಿ. ಇವ್ರು ಈ ಹತ್ತು ನೋಟಿಸ್ ಕೊಟ್ರು ಅವ್ರಿಗೆ ಏನಾಗಂಗಿಲ್ಲ. ಮತ್ತ ನಾವು ಅದರ ಅವರು ಸಿದ್ದರಾಮಯ್ಯನವ್ರ ಹಿಂದೆ ಯಾವತ್ತು ನಮ್ಮ ಲಾಡ್ ಸಾಹೇಬರ ಅಧ್ಯಕ್ಷತೆ ಒಳಗೆ ನಾವ್ ಇವತ್ತು ಇಲ್ಲಿ ಸ್ಟ್ರೈಕ್ ಕರ್ದಾರ, ಅದಕ್ಕೆ ನಾವು ಇಲ್ಲ ಇಲ್ಲೇ ಬಂದೀವಿ.
ರಾಜ್ಯಪಾಲ.
ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರ ಮೇಲೆ ವಿನಾಕಾರಣ ಅಪವಾದ ಹೊರಿಸಿ ಬೃಹತ್ತವಾದ ಒಂದು ರಾಜ್ಯ ಸರ್ಕಾರ, ಅತಿ ಹೆಚ್ಚಿನ ಬಹುಮತ ಪಡೆದಂತ ರಾಜ್ಯ ಸರ್ಕಾರ ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಎಂದು ಹೇಳುತ್ತಾ ಅವರ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸಿ ಈ ಸರ್ಕಾರವನ್ನು ಕೆಡವುವಂತ ಉದ್ದೇಶವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ರೈತಾಪಿ ವರ್ಗದಿಂದಾಗಲಿ ಅಥವಾ ಜನಹಿತ ಶಕ್ತಿಗಳಿಂದಾಗಲಿ ರಕ್ತ ಕ್ರಾಂತಿ ಆದರೂ ಮಾಡಿ ಆ ಸಿದ್ದರಾಮಯ್ಯನ ಮೇಲೆ ಆಪಾದನೆಯನ್ನು ಹಿಂದೆ ತೆಗೆದುಕೊಳ್ಳುವ ಮಟ್ಟ ನಾವು ರಕ್ತ ಕ್ರಾಂತಿ ಆದ್ರೂ ನಾವು ಮಾಡುತ್ತೇವೆ ಅಂತ ಇವತ್ತ ಪ್ರತಿಪಾದನೆ ಮೂಲಕ ಹೇಳುತ್ತೇನೆ. ನನ್ನ ಹೆಸರು ರಮೇಶ್ ಗೌಡ ಪಾಟೀಲ್, ಸಾಕಿನ ಮಾರಡಿಗೆ.
ನಮ್ಮ ಪ್ರತಿಭಟನೆ ಶಾಂತಿ ಪ್ರತಿಭಟನೆ ಇದೆ. ಯಾಕಂತಂದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ನಮ್ಮ ರಾಜ್ಯಪಾಲರು ಏನೋ ಒಂದು ಆಕ್ಟ್ ಮುಖಾಂತರ ಅವ್ರನ್ನ ಕಾನೂನು ಮುಖಾಂತರ ನಿಂದನೆಯನ್ನು ಮಾಡತ್ತಾರಲ್ಲ, ಅದರ ವಿರುದ್ಧವಾಗಿ ಅವರು ಒಂದು ಕಪ್ಪು ಚುಕ್ಕಿ ಇಲ್ಲದ ಆಡಳಿತವನ್ನು ಮಾಡುತ್ತಾರ. ಆ ಆಡಳಿತವನ್ನ ಎಲ್ಲಾ ಜನರಿಗೆ ಅನುಕೂಲ ಆಗುವಂತ ಆಡಳಿತವನ್ನು ಮಾಡೋದ್ರ ಮಾಡೋ ಮಾಡಿರ್ತಾರ. ಯಾಕಂದ್ರೆ ಅವ್ರು ಮಾಡಿರೋದ್ರಿಂದ ಇವ್ರಿಗೆ ಅನಾನುಕೂಲ ಮಾಡತ್ತಾರ ಆಡಳಿತ ಮಾಡಾಕ. ಅದ್ರ ಸಂಬಂಧ ನಾವು ಪ್ರತಿಭಟನೆ ಮಾಡತ್ತೇವೆ ಇಲ್ಲಿ. ಅಶೋಕ್ ಜೋಡಟ್ಟಿ ಅವರು, ಗ್ರಾಮ ಪಂಚಾಯತಿ ಅರವಟಿಗಿ.
ಸಿದ್ದರಾಮಯ್ಯ ಸಾಹೇಬರು ಐದು ಗ್ಯಾರಂಟಿ ಕೊಟ್ಟಾರ, ಜನಸಾಮಾನ್ಯರಿಗೆ ಬಡವರಿಗೆ ಬಹಳ ಆಧಾರ ಆಗ್ಯಾರ. ಅದಕ್ಕ ಅವ್ರ ವಿರುದ್ಧ ಪಿತೂರಿ ಮಾಡಾಕತ್ತಾರಲ್ಲ ರಾಜ್ಯಪಾಲರು, ಅದ ಬಹಳ ತಪ್ಪು. ಅದಕ್ಕೆ ಸಿದ್ದರಾಮಯ್ಯ ಪರವಾಗಿ ಇಡೀ ನವಲಗುಂದ ತಾಲೂಕು, ಧಾರವಾಡ ಜಿಲ್ಲಾ ಅವ್ರ ಪರವಾಗಿ ನಾವು ಬಂದೇವಿ. ಶಿವಾನಂದ ಚಿಕ್ಕನರ್ಗುಂದ, ಆ ಆರಾಧನಾ ಕಮಿಟಿ ಸದಸ್ಯರು, ನವಲಗುಂದ.
ಅಸ್ಥಿರಗೊಳಿಸಿ ಬಿಜೆಪಿ ಸರ್ಕಾರ ರಚನೆ ಮಾಡಿ ಇಂಥ ಒಂದು ದುಷ್ಟ ಶಕ್ತಿಗಳು ಈ ಒಂದು ದೇಶವನ್ನ ಒಡೆದಾಡುವಂತ ಒಡೆದಾಡುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯವರು ಗವರ್ನರ್ ಅವರನ್ನ ತಮ್ಮ ಕೈಗೊಂಬೆಯಾಗಿ ಇವತ್ತು ಕೆಲಸವನ್ನು ಮಾಡಿಸ್ತಾ ಇದ್ದಾರೆ.
ಇದಕ್ಕೆಲ್ಲ ಇವತ್ತು ನಮ್ಮ ರಾಜ್ಯದ ಜನತೆ, ನಮ್ಮ ಧಾರವಾಡ ಜಿಲ್ಲೆಯ ಜನತೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಮಹನೀಯರಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರ, ಇವತ್ತು ನಮಗೆ ಅಧಿಕಾರ ಐತೆ ಅಂತ ಹೇಳಿ ನಾವು ಇವತ್ತು ಸುಮ್ಮನೆ ಕೂತ್ರೆ ಆಗೋದಿಲ್ಲ.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ. ಈಗ ಯಡಿಯೂರಪ್ಪನವ್ರ ಮ್ಯಾಗ ಆಗಿದ್ದು ಬೇರೆ, ಈಗ ಸಿದ್ದರಾಮಯ್ಯವರ ಕೇಸ್ ಬೇರೆ.
ನಮ್ಮ ಅಧಿಕಾರ ಐತೆ, ನಮಗೆ ನಡೆಯೋದಂದ್ರೆ ಆಗೋದಿಲ್ಲ. ನಮ್ಮ ಅಧಿಕಾರ ಇತ್ತ ಈ ರೀತಿ ಕಾಣಕತ್ತಾರ.
ಇವರು ಸಿದ್ದರಾಮಯ್ಯನವರು ಯಾವುದೇ ಆ ಕೇಸಿನಲ್ಲಿ ತಮ್ಮದೇ ಹಸ್ತಾಂತರ ಇಲ್ಲ.
ಇವತ್ತು ನಮ್ಮ ಅಧಿಕಾರ ಎಲ್ಲ ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಜನತೆ ಯಾವ ಅನ್ಯಾಯಕ್ಕೆ ಒಳಗಾಗೈತೆ ಅನ್ನೋದನ್ನ ವಿಚಾರ ಮಾಡ್ಬೇಕ.
ಇವರು ಬಿಜೆಪಿಯವರು ಇಲ್ಲದೇ ಅದನ್ನು ಕ್ರಿಯೇಟ್ ಮಾಡಿ ಅವರ ಮೇಲೆ ಈಗ ಏನು ಈಗಾಗಲೇ ಅವರು ಹದಿನೈದು ಹದಿನಾರು ಇವತ್ತು ಬಜೆಟ್ಗಳನ್ನ ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಪ್ಪು ಕಲೀಲದ ಈಗ ಎರಡು ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ.
ಯಾವತ್ತಿದ್ರು ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲ ಅಧಿಕಾರ ಇತ್ತಂದ್ರೆ ಒಳ್ಳೆ ಅಧಿಕಾರ ಉಳಿದ ಮಟ್ಟ ಆಗ ಒಂದು ಅಧಿಕಾರ ಮಾಡ್ಕೊಂಡು ಹೋಗ್ಬೋದು. ಅದಕ್ಕ ಈಗ ಅಧಿಕಾರ ಇದ್ದಾಗ ನಾವು ಹಕ್ಕನ್ನು ಗಟ್ಟಿಗೊಳಿಸ್ಬೇಕು. ಇಂಥ ಒಂದು ದುಷ್ಟ ಶಕ್ತಿಗಳಿಗೆ ಅವಕಾಶ ಕೊಡದಂಗ ನಾವೆಲ್ಲರೂ ಹೋರಾಟ ಮಾಡೋಣ ಅಂತ ಹೇಳಿ ನನಗೆ ಇಲ್ಲಿ ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವರು ಹೇಗಾದರೂ ಮಾಡಿ ಅವರ ಹೆಸರು ಕೆಡಿಸಬೇಕಂತಕ್ಕಂಥದ್ದು, ಸರ್ಕಾರದ ಹೆಸರು ಕೆಡಿಸಬೇಕಂತೇಳಿ ಬಿಜೆಪಿ ಅವರ ಹುನ್ನಾರ ಇದೆ. ಈ ಮುಖಾಂತರ ಇವತ್ತು ಬಿಜೆಪಿಯವರು ಗವರ್ನರ್ ಅನ್ನ ತಮ್ಮ ಕೈಗೊಂಬೆಯಾಗಿ ಮಾಡಿಕೊಂಡು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಮೀರ್ತಕ್ಕಂಥ ಬಿಜೆಪಿಯವರ ಲೀಡರ್ ಮುಖಾಂತರ ಅವರು ಅವರನ್ನ ಮುಖಾಂತರ ಇವತ್ತು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿಸಿದ್ದಾರೆ.
ಧನ್ಯವಾದಗಳು ಹನುಮಂತ. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಸವದತ್ತಿ ವಿಧಾನಸಭಾ ಕ್ಷೇತ್ರದ ಜವಳಿ ಗ್ರಾಮದಿಂದ ಬಸವರಾಜ್ ಅವರು ಮಾತಾಡ್ತಾರೆ.
ಅದನ್ನ ನಾವು ಖಂಡಿಸ್ತಾ ಇದ್ದೇವೆ. ಆ ರೀತಿಯಾಗಿ ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಗವರ್ನರ್ ಮಾಡಿರ್ತಕ್ಕಂಥ ಕೆಲಸ ಏನಿದೆ ತಪ್ಪು, ಅದಕ್ಕೆ ಸಂಪೂರ್ಣವಾಗಿ ಖಂಡನೆ ಮಾಡ್ತೇವೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಒಂದೇ.
ರಾಜ್ಯಪಾಲರ ಈ ಒಂದು ಕ್ರಮ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿದಂತ ಒಂದು ಅವಮಾನ ಆಗಿದೆ.
ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬರಿಗೆ ತನ್ನ ನೂರಾರು ಸಂಕಟವನ್ನು ತಂದು ಸಿದ್ದರಾಮಯ್ಯ ಸಾಹೇಬರನ್ನ ಇಳಿಸಬೇಕಂತೇಳಿ ನೂರಾರು ಕುತಂತ್ರವನ್ನ ಜಾಲಕ್ಕೆ ತಂದ ಬಿಜೆಪಿ ಅವರಿಗೆ
ಏನು ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾರ, ಅದು ಸಂಪೂರ್ಣವಾಗಿ ಸಂವಿಧಾನ ಬಾಹಿರ ಬಾಹಿರವಾಗಿದೆ, ಪಕ್ಷಪಾತದಿಂದ ಕೂಡಿದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳುತ್ತಾ, ರಾಜ್ಯಪಾಲರು ತಾವು ಕೊಟ್ಟಂತ ಪ್ರಾಸಿಕ್ಯೂಷನ್ ಅನ್ನ ತಕ್ಷಣ ವಾಪಸ್ ಪಡಿಬೇಕು, ಸಂವಿಧಾನದ ಹಿತವನ್ನ ಕಾಪಾಡಬೇಕು.
ಒಂದು ಕೊಟ್ಟ ಪಾಠವನ್ನು ಕಲಿಸಲಿಕ್ಕೆ ಲಾಡ್ ಸಾಹೇಬರು ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಸಾಹೇಬರು ಒಂದೇ ಒಂದು ಕರೆ ಕೊಟ್ಟಿದ್ದಕ್ಕಾಗಿ ಈ ನಮ್ಮ ಇಡೀ ಧಾರವಾಡ ಜಿಲ್ಲಾ ಜನವೊಂದು ಬಂದು ಈ ನಮ್ಮ ಲಾಡ್ ಸಾಹೇಬರನ್ನ ದಾರಿಯನ್ನು ಕಾಯಲಿಕ್ಕೆ ನಿಂತಿದ್ದಾರೆ ಈಗ.
ರಾಜಕೀಯ ಉದ್ದೇಶಕ್ಕಾಗಿ ನಿರ್ಣಯಗಳನ್ನ ಕೈಗೊಳ್ಳೋದ್ರಿಂದ ರಾಜ್ಯದ ಜನತೆಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ನೀವು ರಾಜ್ಯದ ರಾಜ್ಯಪಾಲರಾಗಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯ ಕಡೆ ಲಕ್ಷ್ಯವನ್ನ ಕೊಡುವುದನ್ನ ಬಿಟ್ಟು ಈ ರೀತಿಯಾದಂತಹ ರಾಜಕೀಯ ನಿರ್ಣಯಗಳನ್ನ ತೆಗೆದುಕೊಳ್ಳುವುದರಿಂದ ಇದು ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ತರ್ತಕ್ಕಂಥ ಒಂದು ಶೋಭೆ ಅಲ್ಲ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದನ್ನ ಉಗ್ರವಾಗಿ ಖಂಡಿಸುತ್ತಾ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನ್ನು ವಾಪಸ್ ಪಡಿಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.
ಅದಕ್ಕಾಗಿ ಬಿಜೆಪಿ ಅವರ ಕುತಂತ್ರ ಏನಿದ್ರಲ್ಲ, ಹದಿನಾಲ್ಕು ಯಾವಾಗ ನಮ್ಮ ಸರ್ಕಾರ ಇದ್ದಾಗ ಅವ್ರ ಸರ್ಕಾರ ಮಾಡಿದ್ರು. ಈಗ ಅದೇ ಸರ್ಕಾರ ಇಲ್ಲ, ಈಗ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತಂದ್ರ ಒಂದು ನೂರ ಮೂವತ್ತಾರು ಮಂದಿ ನಮ್ಮ ಶಾಸಕರಿದ್ದಾರೆ. ಇಡೀ ಕರ್ನಾಟಕದೊಳಗಿನ ಒಂದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.